ಇವತ್ತು ವಿಚಾರಣೆಗೆ ಹಾಜರಾಗಬೇಕಿದ್ದಂತಹ ತೆಲುಗು ನಟಿ hema ಅವರು ತಪ್ಪಿಸ್ಕೊಂಡಿದ್ದಾರೆ. ಒಂದು ತನಿಖೆಯಲ್ಲಿ ಬ್ಲಡ್ ಸ್ಯಾಂಪಲ್ಸ್ ಕೊಟ್ಟಾಗ್ಲೂ ಕೂಡ ತೆಲುಗು ನಟಿ hema ಅವರು ಮಾದಕ ವಸ್ತುಗಳನ್ನ ತೆಗೆದುಕೊಂಡಿರ್ತಕ್ಕಂಥ ಸತ್ಯ ಬಟ ಬಯಲಾಗಿದೆ. ತಪ್ಪು ಮಾಡದೇ ಇರೋದಕ್ಕೆ ನಾನೇನ್ ದೇವ್ರಲ್ಲ ರೀ, ನನ್ನಿಂದನೂ ತಪ್ಪಾಗಿದೆ, ತಪ್ಪು ಮಾಡಿರೋದು ಸಹಜ, ಆದ್ರೆ ನಾನು ವಿಚಾರಣೆಗೆ ಹಾಜರಾಗಲ್ಲ. ಬೆಂಗಳೂರಿನ ಹೈಟೆಕ್ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಎಂಟು ಜನರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಆ ಪೈಕಿ ತೆಲುಗು ನಟಿ hema ಕೂಡ ಒಬ್ರು. ಆದ್ರೆ ಇವತ್ತವರು ವಿಚಾರಣೆಗೆ ಹಾಜರಾಗಿಲ್ಲ. ಅದಕ್ಕೆ ಕಾರಣನೂ ನೀಡಿದ್ದಾರೆ, ನಂಗೆ ವೈರಲ್ ಫೀವರ್ ಇದೆ, ಸೊ ಅನಾರೋಗ್ಯದ ನಿಮಿತ್ತ ನಾನಿವತ್ತು ವಿಚಾರಣೆಗೆ ಹಾಜರಾಗ್ಲಿಕ್ಕೆ ಸಾಧ್ಯವಾಗ್ತಿಲ್ಲ, ದಯವಿಟ್ಟು ಕಾಲಾವಕಾಶ ಕೊಡಿ ಅಂತ ಹೇಳ್ಬಿಟ್ಟು ನಟಿ hema ಅವರು ಕೇಳ್ಕೊಂಡಿದ್ದಾರಂತೆ. ಸೊ ತೆಲುಗು ಮೀಡಿಯಾಗಳು ವರದಿ ಮಾಡ್ತಿರೋ ಪ್ರಕಾರ ಬೆಂಗಳೂರು ಸಿಸಿಬಿ ಪೊಲೀಸರು ನಟಿ hema ಅವರನ್ನ ಟಾರ್ಗೆಟ್ ಮಾಡಿದ್ದಾರಂತೆ. ಸೊ ನಟಿ ಎನ್ನುವ ಕಾರಣಕ್ಕೆ ಸುಖ ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡ್ತಿದ್ದಾರಂತೆ. ಸೊ ತೆಲುಗು ನಟಿ hema ಅವರು ಬೆಂಗಳೂರು ಸಿಸಿಬಿ ಪೊಲೀಸರ ವಿರುದ್ಧ ಲೀಗಲಿ ಆಕ್ಷನ್ ತಗೊಳ್ತೀನಿ, ಅವ್ರ ವಿರುದ್ಧ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತ ನಮ್ಮೊಟ್ಟಿಗೆ ಹೇಳ್ಕೊಂಡಿದ್ದಾರೆ ಅಂತ ತೆಲುಗು ಮೀಡಿಯಾಗಳು ವರದಿ ಮಾಡ್ತಿವೆ. ಅಷ್ಟಕ್ಕೂ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಗೊತ್ತಿಲ್ಲ. ಬಟ್ ಬೆಂಗಳೂರು ಸಿಸಿಬಿ ಪೊಲೀಸರು ಮಾಡಿರ್ತಕ್ಕಂತಹ ಒಂದು ತನಿಖೆಯಲ್ಲಿ ಆ ಬ್ಲಡ್ ಸ್ಯಾಂಪಲ್ಸ್ ಕೊಟ್ಟಾಗ್ಲೂ ಕೂಡ ತೆಲುಗು ನಟಿ hema ಅವರು ಮಾದಕ ವಸ್ತುಗಳನ್ನ ತೆಗೆದುಕೊಂಡಿರ್ತಕ್ಕಂಥ ಸತ್ಯ ಬಟ ಬಯಲಾಗಿದೆ. ನೂರ ಮೂರು ಜನರು ಬೆಂಗಳೂರಿನ ಎಲೆಕ್ಟ್ರಾನ್ ಸಿಟಿ ಬಳಿ ಇರ್ತಕ್ಕಂಥ ರೇವ್ ಪಾರ್ಟಿಯಲ್ಲಿ ನೂರ ಮೂರು ಜನ ಪಾಲ್ಗೊಂಡಿದ್ರು. ಅದರಲ್ಲಿ ಎಂಬತ್ತಾರು ಜನ ಮಾದಕ ವಸ್ತುಗಳನ್ನ ತೆಗೆದುಕೊಂಡಿರೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಬ್ಲಡ್ ಸ್ಯಾಂಪಲ್ಸ್ ಕೊಟ್ಟಾಗ ಅದರ ರಿಪೋರ್ಟ್ ಕೂಡ ಬಂದಿದ್ದು. ಸೊ ಅದರಲ್ಲಿ hema ಕೂಡ ಮಾದಕ ವಸ್ತುಗಳನ್ನ ತೆಗೆದುಕೊಂಡಿದ್ರು ಅನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಇಷ್ಟು ದಿನ ನನಗೂ rave party ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ರೇವ್ ಪಾರ್ಟಿನಲ್ಲಿ ಪಾಲ್ಗೊಂಡಿರ್ಲಿಲ್ಲ ಅನ್ನುವಂತ ವಿಚಾರವನ್ನೇ ವಾದ ಮಾಡ್ಕೊಂಡು ಬರ್ತಿರ್ತಕ್ಕಂಥ ತೆಲುಗು ನಟಿ hema ಇವತ್ತು ಹೈದರಾಬಾದ್ನಲ್ಲಿ ಕುತ್ಕೊಂಡು ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ತಪ್ಪು ಮಾಡದೇ ಇರೋದಕ್ಕೆ ನಾನೇನ್ ದೇವ್ರಲ್ಲ ರೀ, ನನ್ನಿಂದನೂ ತಪ್ಪಾಗಿದೆ, ತಪ್ಪು ಮಾಡಿರೋದು ಸಹಜ, ಆದ್ರೆ ನಾನು ವಿಚಾರಣೆಗೆ ಹಾಜರಾಗಲ್ಲ. ಸೊ ನಾನು ನನ್ನನ್ನ ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾನು ಯಾವುದೇ ಕಾರಣಕ್ಕೂ ವಿಚಾರಣೆಗೆ ಹಾಜರಾಗಲ್ಲ, ಲೀಗಲಿ ನಾನು ಕೂಡ ಫೈಟ್ ಮಾಡ್ತೀನಿ ಅಂತ ಹೇಳಿದಾರಂತೆ. ಆ ಮತ್ತೆ ಅಲ್ಲಿನ ತೆಲುಗು ಆಂಧ್ರದ ಒಂದು ಒಂದಿಷ್ಟು ಜನ ರಾಜಕೀಯ ಮುಖಂಡರು ಬೆಂಗಳೂರು ಸಿ ಸಿ ಬಿ ಪೊಲೀಸರಿಗೆ ಒತ್ತಡ ತರ್ತಿದ್ದಾರಂತೆ, ಯಾವುದೇ ಕಾರಣಕ್ಕೂ ನೀವು ನಟಿ hema ಅವರನ್ನ ಬಂಧನ ಮಾಡಬೇಡಿ ಅಂತ ಅವ್ರು ಕೇಳ್ಕೊಳ್ತಿದ್ದಾರೆ ಅನ್ನುವಂಥ ವಿಚಾರಗಳು ಗೊತ್ತಾಗ್ತಾ ಇದೆ. ಇದರಲ್ಲಿ ಎಷ್ಟು ಸತ್ಯ ಇದೆ ಗೊತ್ತಿಲ್ಲ. ಬಟ್ ಇವತ್ತು ವಿಚಾರಣೆಗೆ ಹಾಜರಾಗಬೇಕಿದ್ದಂತಹ ತೆಲುಗು ನಟಿ hema ಅವರು ತಪ್ಪಿಸ್ಕೊಂಡಿದ್ದಾರೆ. ಇನ್ನೊಂದು ನೋಟಿಸ್ ಕೊಡ್ತಾರೆ, ಅದಕ್ಕೂ ಕೂಡ ಬಗ್ಗದೆ ವಿಚಾರಣೆಗೆ ಬರ್ಲಿಲ್ಲ ಅಂತಂದ್ರೆ ಕಾನೂನಾತ್ಮಕವಾಗಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಸಿಸಿಬಿ ಪೊಲೀಸರು ಅದನ್ನ ತಗೊಂಡೇ ತಗೊಂಡ್ಕೊಳ್ತಾರೆ. ಅಷ್ಟಕ್ಕೂ ಈ ಪ್ರಕರಣದಲ್ಲಿ ತೆಲುಗು ನಟಿ hema ಅಪರಾಧಿನ ನಿರಪರಾಧಿನ ಅನ್ನುವಂಥ ಸತ್ಯ ಗೊತ್ತಾಗುವವರೆಗೂ ಕೂಡ ತೆಲುಗು ನಟಿ hema ಅವರ ನೌಟಂಕಿ ಡ್ರಾಮಾವನ್ನ ನೋಡ್ಕೊಂಡೇ ಇರಬೇಕಾಗತ್ತೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ವಿಶಾಲಾಕ್ಷಿ, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.